ಕರ್ನಾಟಕದ ಇಂದಿನ ಅಡಿಕೆ ಹಾಗೂ ಕಾಳುಮೆಣಸು ಮತ್ತು ತೆಂಗಿನಕಾಯಿ ಮತ್ತು ಬಾಳೆಕಾಯಿಯ ದರ ಹೀಗಿದೆ. ಅಡಿಕೆ ಬೆಟ್ಟೆ ತೀರ್ಥಹಳ್ಳಿ 57,329ರಿಂದ 65,600ರವರೆಗೆ, ಸರಾಸರಿ 64,099. ಅಡಿಕೆ ಇಡೀ ತೀರ್ಥಹಳ್ಳಿ 37,219ರಿಂದ 58,200ರವರೆಗೆ, ಸರಾಸರಿ 57,509. ಅಡಿಕೆ ಗೊರಬಲು ತೀರ್ಥಹಳ್ಳಿ 30,221ರಿಂದ 39,299ರವರೆಗೆ, ಸರಾಸರಿ 37,699. ಅಡಿಕೆ ಇತರೆ ಚಾಮರಾಜನಗರ 13,000. ಅಡಿಕೆ ಇತರೆ ಚಾಮರಾಜನಗರ 13,000 13,000. ಹಸಿ ಅಡಿಕೆ ಧಾರಣೆ ಸಿರ್ಸಿಯಲ್ಲಿ TMSಲ್ಲಿ ಇಂದು. ಹಸಿ ಅಡಿಕೆ ಕೊನೆ 5,338ರಿಂದ 6,161. ಹಸಿ ಅಡಿಕೆ ತೆರೆ ಅಡಿಕೆ 5,899ರಿಂದ 6,575. ಗೋಟಡಿಕೆ ಕೊನೆ 7,399ರಿಂದ 8,200. ಗೋಟಡಿಕೆ ತೆರೆ ಅಡಿಕೆ 7,841ರಿಂದ 8,826. ಸಿಪ್ಪೆ ಚಾಲಿ 12,669ರಿಂದ 17,599. ಇದು TMSಲ್ಲಿ. ಇನ್ನು ಹಸಿ ಅಡಿಕೆ TSS ಸಿರ್ಸಿಯಲ್ಲಿ ಗೋಟಡಿಕೆ 7,110ರಿಂದ 8,301. ತೆರಿಗೋಟು 7,309ರಿಂದ 9,299. ಹಸಿರು ಅಡಿಕೆ 5,168ರಿಂದ 5,999. ತೆರಿ ಹಸಿರು ಅಡಿಕೆ 5,769ರಿಂದ 6,500. ಸಿಪ್ಪೆ ಅಡಿಕೆ 14,899ರಿಂದ 18,499. ಸಿಪ್ಪೆ ಅಡಿಕೆ ಸೆಕೆಂಡು 8,900ರಿಂದ 12,111ರವರೆಗೆ. ಇನ್ನು ಕರ್ನಾಟಕದ ಕಾಳುಮೆಣಸಿನ ದರ ಹೀಗಿದೆ. ಕರಿಮೆಣಸು ಸುಳ್ಯ 30,000ರಿಂದ 67,500, ಸರಾಸರಿ 60,000. ಕರಿಮೆಣಸು ಸಿರ್ಸಿ 67,699ರಿಂದ 67,999, ಸರಾಸರಿ 67,699. ಕಾಳುಮೆಣಸು ಇತರೆ ಸರಾಸರಿ ಯಲ್ಲಾಪುರ 46,899ರಿಂದ 65,001, ಸರಾಸರಿ 64,555. ಕಾಳುಮೆಣಸು ಮಧ್ಯಮ ಗೋಣಿಕೊಪ್ಪಲು 40,000ರಿಂದ 66,975ರವರೆಗೆ, ಸರಾಸರಿ 66,888. ಕಾಳುಮೆಣಸು ಸಿದ್ದಾಪುರ ಚಿಕ್ಕದು 61,299ರಿಂದ 65,000, ಸರಾಸರಿ 65,000. ಸಿರ್ಸಿಯಲ್ಲಿ ಬಾಳೆಕಾಯಿ ರೇಟು ಹೀಗಿದೆ. ಇದು TSS ಅಲ್ಲಿ ಮಾರಾಟವಾದ ಬಾಳೆಕಾಯಿ ದರ. ಕ್ವಿಂಟಲ್ಗೆ ಮಿಟ್ಲು ಬಾಳೆ 1,260ರಿಂದ 3,911. ಕರಿಬಾಳೆ 1,060 ರೂಪಾಯಿಯಿಂದ 3,410 ರೂಪಾಯಿ ಕ್ವಿಂಟಲ್ಲಿಗೆ. ಇಂದು TSS ಅಲ್ಲಿ ತೆಂಗಿನಕಾಯಿ ವ್ಯಾಪಾರ ಹೀಗಿದೆ ರೇಟು. ತೆಂಗಿನಕಾಯಿ ಕ್ವಿಂಟಲ್ಲಿಗೆ 5,365 ರೂಪಾಯಿ ಇಂದ 6,410 ರೂಪಾಯಿವರೆಗೆ. ಬರಡುಗಾಯಿ 7,510 ರೂಪಾಯಿಯಿಂದ 7,811ರವರೆಗೆ. ಇಲ್ಲಿಯವರೆಗೆ ಅಡಿಕೆ, ಕಾಳುಮೆಣಸು ಹಾಗೂ ಬಾಳೆಕಾಯಿ, ತೆಂಗಿನಕಾಯಿ ದರವನ್ನು ನೀವು ಕೇಳಿದ್ದೀರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಮ್ಮ ಚಾನಲಿನ ಇತರ ವಿಡಿಯೋಗಳನ್ನು ನೋಡಿ. ನಮಸ್ಕಾರ.